Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಾಡದ್ರೋಹಿ ಕಮಲ್ ಹಾಸನಿಗೆ ಹೇಳಿ ಧಿಕ್ಕಾರ. ಕನ್ನಡ ನಾಡಿನ ನಾಡದ್ರೋಹಿ ಕಮಲ್ ಹಾಸನಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ. ಅಯ್ಯಯ್ಯೋ, ಅಯ್ಯಯ್ಯೋ. ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ. ಅಯ್ಯಯ್ಯೋ, ಅಯ್ಯಯ್ಯೋ. ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಬಂಧಿಸಿ, ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ಷಣಾ ವೇದಿಕೆ ಗುಡುಗಿದರೆ.
ಏನು ಇವತ್ತು ತಮಿಳು ನಟ ಕಮಲ್ ಹಾಸನ್ನು ತಮಿಳಿನಿಂದನೇ ಕನ್ನಡ ಹುಟ್ಟಿದೆ ಅಂತೇಳಿ ಅವನು ಯಾವುದೋ ದುಡಿಮೆಗಾಗಿ ಯಾವುದೋ ಒಂದು ಧ್ವನಿ ಸುರಳಿಗೆ ಬಂದಂಥವನು ಅವನು ಕೆಲಸ ಮಾಡಿಕೊಂಡು ಅಷ್ಟಕ್ಕೆ ಹೋಗಿದ್ರೆ ಸಾಕಿತ್ತು. ಸುಮ್ಮನೆ ಮೈ ಪರ್ಚ್ಕೊಂಡ್ರು ಅನ್ನೋ ರೀತಿಯಲ್ಲಿ ಬಾಯಿಗೆ ಬಂದಂಗೆ ಅವೈಜ್ಞಾನಿಕವಾಗಿ ತಮಿಳಿನಿಂದ ಕನ್ನಡ ಬಂದಿದೆ ಅಂತೇಳಿ ಇಡೀ ಕನ್ನಡಿಗ ಕರ್ನಾಟಕದ ಕನ್ನಡಿಗರ ಒಂದು ಕೋಪಕ್ಕೆ ತುತ್ತಾಗಿದ್ದಾನೆ. ಇವತ್ತು ಅವನಿಗೆ ನ್ಯಾಯಾಲಯದಲ್ಲಿ ಕೂಡ ಚೀಮಾರಿ ಹಾಕಿದೆ. ನೀನು ಮೊದಲು ಕ್ಷಮೆ ಕೇಳಪ್ಪ, ಕ್ಷಮೆನೇ ಕೇಳೋಕ್ಕಾಗದೆ ಹೋದ್ರೆ ನಿನಗೆ ಕರ್ನಾಟಕದಲ್ಲಿ ನಿನ್ನ ಚಿತ್ರ ಯಾಕೆ ನೋಡಬೇಕು ಅನ್ನೋ ಲೆಕ್ಕದಲ್ಲಿ ನಾಗಪ್ರಸನ್ನ ನ್ಯಾಯಮೂರ್ತಿಗಳು ಆದೇಶ ಹೊರಡಿಸಿದ್ದಾರೆ. ಆತನಿಗೆ ತಾಕೀತು ಕೂಡ ಮಾಡಿದ್ದಾರೆ, ನೀನು ಕ್ಷಮೆ ಕೇಳಲೇಬೇಕು ಅಂತೇಳಿ. ಆತ ಎಷ್ಟು ಮಂಡ ಅಂತ ಹೇಳಿದ್ರೆ ಅವನಿಗೆ ಬೇಲಿದ ವಿಚಾರ ಇತ್ತು. ಅವನದೇನು ನನ್ನ ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ ಆತ ಈ ಕೂಡಲೇ ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲ, ಯಾಕಂತ ಹೇಳಿದ್ರೆ ಇಷ್ಟು ಬಂಡತನ ಮಾಡಿದ ಮೇಲೆ ಇನ್ನೂ ಯಾವ್ಯಾವುದೋ ಪಾಪಸ್ಗಳಿಗಳ ಥರ ಉಟ್ಕೊಂಡ್ಬಿಡ್ತವೆ. ಹಾಗಾಗಿ ಈತನನ್ನು ಬಂಧಿಸಬೇಕು. ಬಂಧಿಸಿ ಇನ್ನು ಮುಂದೆ ನಮ್ಮ ಭಾಷೆಗೆ ಅಂತಲ್ಲ, ಯಾವ ಭಾಷೆಗೂ ಅವನು ಕೀಳರಿಮೆಯಲ್ಲಿ ಮಾತಾಡಬಾರ್ದು. ಆತನಿಗೆ ಜ್ಞಾನದ ಕೊರತೆ ಇದೆ, ವಿದ್ಯಾಭ್ಯಾಸದ ಕೊರತೆ ಇದೆ. ಕಮಲ್ ಹಾಸನ್ನಿಗೆ ನಮ್ಮನ್ನು ಸಂಪರ್ಕಿಸಿದ್ರೆ ವಿದ್ಯಾಭ್ಯಾಸ ಬೇಕು ಅಂದ್ರೆ ನಾವು ಪೂರ್ಣ ಖರ್ಚು ಪ್ರವೀಣ್ ಶೆಟ್ಟಿ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಮೊಗ್ಗ ಜಿಲ್ಲಾ ಘಟಕದಿಂದ ಆತನಿಗೆ ಪೂರ್ಣ ಖರ್ಚನ್ನು ನಾವೇ ವಹಿಸಿಕೊಂಡು ವಿದ್ಯಾಭ್ಯಾಸ ಕಲಿಸ್ತಕ್ಕಂಥದ್ದು ಮಾಡ್ತೀವಿ ಅಂತೇಳಿ ಕಮಲ್ ಹಾಸನ್ಗೆ ನೇರ ಹೇಳ್ತಾ ಇದ್ದೀವಿ.
ಈ ಕೂಡಲೇ ಇಲ್ಲಿ ವರಿಷ್ಠ ಅಧಿಕಾರಿಗಳ ಹತ್ರ ಬಂದು ನಾವು ದೂರನ್ನ ಕೊಡ್ತಾ ಇದ್ದೀವಿ. ದೂರು ದಾಖಲಿಸಿ ಆತನನ್ನ ಬಂಧಿಸಬೇಕು. ಇದೊಂದು ಉದಾಹರಣೆ ಆಗಬೇಕು. ಯಾರನ್ನ ಕೆಣಕಬಾರ್ದು, ಯಾರನ್ನು ನೆಮ್ಮದಿ ಹಾಳು ಹಾಳು ಮಾಡಬಾರ್ದು ಅಂತಕ್ಕಂಥದ್ದು ಆಗಬೇಕು ಅನ್ನೋದೇ ನಮ್ದು ಉದ್ದೇಶ ಆಗಿದೆ. ಇರುವ ಕಮಲಾಸನಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಅದಕ್ಕಾಗಿ ಹೋರಾಟ. ಬಂಧಿಸಿ, ಬಂಧಿಸಿ.